ಜಾತಿ ಜಾತಿ ಒಡೆದಾಡುವ ಸರ್ಕಾರಕ್ಕೆ, ಬಂಜಾರ ಸಮುದಾಯ ಹಕ್ಕನ್ನು ಕಸಿದುಕೊಂಡ ಈ ಸರ್ಕಾರ.
ತಾರತಮ್ಯ ಮಾಡಬಾರ್ದಂತ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಈ ಅವೈಜ್ಞಾನಿಕ ವರದಿಯ ತಕ್ಕ ಉತ್ತರ ಈ ಸಮುದಾಯ.
ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಂಜಾರ, ಭೋವಿ, ಕೊರಮ, ಕೊರಚ ಸಮುದಾಯದವರು ಸೇರಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅವೈಜ್ಞಾನಿಕ ವರದಿಯನ್ನು ವಿರೋಧಿಸಿ ನಾವು ಅಂಬೇಡ್ಕರ್ ಭವನದಿಂದ ಜಿಲ್ಲಾಡಳಿತವರೆಗೆ ನಾವು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ವಿ. ಶಾಂತಿಯುತವಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಸರ್ಕಾರ ಹಿಂದಿನ ಸರ್ಕಾರ ಕೊಟ್ಟಂತಹ ಭೋವಿ, ಬಂಜಾರ, ಕೊರಮ, ಕೊರಚ ಜನಾಂಗದವರಿಗೆ 4.5% ಮೀಸಲಾತಿಯನ್ನು ಕೊಟ್ಟಿತ್ತು. ಆದರೆ ಇವತ್ತಿನ ಸಿದ್ದರಾಮಯ್ಯ ಅವರ ಸರ್ಕಾರ 63 ಜಾತಿಯವರನ್ನು ಸೇರಿಸಿ ಕೇವಲ 5% ಮೀಸಲಾತಿಯನ್ನ ಕೊಟ್ಟಿದೆ. ಅದನ್ನು ನಾವು ವಿರೋಧಿಸಿ ಮುಂದಿನ ದಿನಮಾನದಲ್ಲಿ ನಮಗೆ ಪರಿಶೀಲನೆ ಮಾಡಿ ಸೂಕ್ತವಾದಂಥ ಮೀಸಲಾತಿಯನ್ನು ಕೊಡಬೇಕು, ಮೀಸಲಾತಿ ಪ್ರಮಾಣ 7ರಷ್ಟು ಪ್ರಮಾಣ ನೀಡಬೇಕಂತೇಳಿ ನಾವು ಆಗ್ರಹವನ್ನ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಏನು ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಎಂಬ ಪದಗಳನ್ನು ಬಳಕೆ ಮಾಡಿದ್ದಾರೆ. ನಾವು ಕೂಡ ಅಸ್ಪೃಶ್ಯ ಪಟ್ಟಿಯಲ್ಲಿ ನಾವು ಸೇರಿರ್ತೀವಿ. ಬಂಜಾರ, ಭೋವಿ, ಕೊರಮ, ಕೊರಚ ಜನಾಂಗದವರು ನಮ್ಮನ್ನ ಆ ಸ್ಪೃಶ್ಯ ಎಂಬ ಪದವನ್ನ ತೆಗೆದು ಹಾಕ್ಬೇಕಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮನವಿಯನ್ನ ಮಾಡಿದ್ದೇವೆ.